ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು ಒಂದು ಆರೋಗ್ಯಕರವಾದ ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೇನೆ. ಇದನ್ನ ನಾನು ಓಟ್ಸ್ ಮತ್ತೆ ರಾಗಿ ಹಾಕಿ ಮಾಡಿದ್ದೇನೆ. ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಬೋದು. ಗಡಿಬಿಡಿಯಲ್ಲಿರುವಾಗ ಥಟ್ಟನೆ ಮಾಡುವಂಥ ಬ್ರೇಕ್ಫಾಸ್ಟ್ instant oats ragi uttapam ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಮೊದಲು 2 ಕಪ್ ಆಗುವಷ್ಟು ಓಟ್ಸ್ ಅನ್ನ ನಾನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಅಂದ್ರೆ ಎಣ್ಣೆ ಹಾಕದೇನೆ ಒಂದು 3ರಿಂದ 4 ನಿಮಿಷ ಸಣ್ಣ ಉರಿಯಲ್ಲಿ ಇದನ್ನ ಹೀಗೆ ಹುರ್ಕೊಳ್ಬೇಕು. ಹುರಿದಾದ ಮೇಲೆ ಇದನ್ನ ಸ್ವಲ್ಪ ತಣ್ಣದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಇದನ್ನ ನಾನೀಗ ನುಣ್ಣಗೆ ಪುಡಿ ಮಾಡ್ಕೊಳ್ತೇನೆ. ಹೀಗೆ ಪುಡಿ ಮಾಡ್ಕೊಂಡ ಓಟ್ಸ್ ಪುಡಿನ ಒಂದು ಪಾತ್ರೆಗೆ ಹಾಕೊಂಡು ಇದಕ್ಕೇನೆ ಅರ್ಧ ಕಪ್ ಆಗುವಷ್ಟು ರಾಗಿ ಹಿಟ್ಟು ಮತ್ತೆ 1 ಕಪ್ ಆಗುವಷ್ಟು ಮೊಸರನ್ನ ಹಾಕಿದ್ದೇನೆ. ಮೊಸರು ಸ್ವಲ್ಪ ತೆಳುವಾಗಿದೆ. ದಪ್ಪ ಮೊಸರಾಗಿದ್ರೆ ನೀವು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ಬಹುದು, ಇಲ್ಲದೇ ಇದ್ರೆ ತುಂಬಾ ಹುಳಿ ಆಗ್ತದೆ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೊಂಡು ಹಿಟ್ಟಿನ ಹದ ಸರಿ ಮಾಡ್ಕೊಳ್ಬೇಕು. ಬೇರೆ ಉತ್ತಪ್ಪಂಗಳಿಗೆ ಹೇಗೆ ನಾವು ದಪ್ಪ ಹಿಟ್ಟು ರೆಡಿ ಮಾಡ್ಕೊಳ್ತೇವೆ ಹಾಗೇನೆ ಇದಕ್ಕೂ ಕೂಡ ಮಾಡ್ಕೊಳ್ಬೇಕು. ನಾನು 1.5 ಕಪ್ ಆಗುವಷ್ಟು ನೀರನ್ನ ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಹಾಕೊಂಡು ಹದ ಮಾಡ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಂಡು ಚೆನ್ನಾಗಿ ಕಲಸ್ಕೊಳ್ಬೇಕು. ಇದನ್ನ ಹೀಗೆ ಪಕ್ಕಕ್ಕೆ ಇಟ್ಟು ನಾವು ಟಾಪಿಂಗ್ಸ್ ಅಂದ್ರೆ ಉತ್ತಪ್ಪ ಮೇಲ್ಗಡೆ ಹಾಕ್ಲಿಕ್ಕೆ ತರಕಾರಿಗಳನ್ನೆಲ್ಲ ರೆಡಿ ಮಾಡ್ಕೊಳ್ಬೋದು. ಅದಕ್ಕೆ ಒಂದು ಪಾತ್ರೆಯಲ್ಲಿ ಅರ್ಧ ಕಪ್ ಸಣ್ಣಗೆ ಹೆಚ್ಚಿದ ಅಥವಾ ತುರಿದ ಕ್ಯಾರೆಟ್, ಅರ್ಧ ಕಪ್ ಸಣ್ಣಗೆ ಹೆಚ್ಚಿದ ಕ್ಯಾಪ್ಸಿಕಮ್, ಅರ್ಧ ಕಪ್ ಟೊಮ್ಯಾಟೊ, ಅರ್ಧ ಕಪ್ ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದು, 2 ಹಸಿಮೆಣಸಿನಕಾಯಿ ಸಣ್ಣಗೆ ಹೆಚ್ಚಿದ್ದು, 1 ಚಮಚ ಜೀರಿಗೆ ಮತ್ತು ಚಿಟಿಕೆ ಆಗುವಷ್ಟು ಉಪ್ಪು, ಇವುಗಳನ್ನೆಲ್ಲ ಹಾಕಿ ಚೆನ್ನಾಗಿ ಕಲಸ್ಕೊಂಡಿದ್ದೇನೆ. ನೀವು ಬೇಕಿದ್ರೆ ಸಣ್ಣಗೆ ಹೆಚ್ಚಿರೋ ಶುಂಠಿ ಕೂಡ ಹಾಕೊಳ್ಬೋದು. ಇದನ್ನ ಚೆನ್ನಾಗಿ ಕಲಸಿ ಹೀಗೆ ರೆಡಿ ಇಟ್ಕೊಳ್ಬೇಕು. ಈಗ ನಾವು uttapam ಹೇಗೆ ಮಾಡೋದಂತ ನೋಡೋಣ. ನಾನು ಆಗ್ಲೇ ಕಾವಲಿನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಇದರ ಮೇಲ್ಗಡೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕೊಂಡು ಹರಡ್ಕೊಂಡಿದ್ದೇನೆ. ಈಗ uttapam ಹಿಟ್ಟನ್ನ ಹೀಗೆ ದೋಸೆ ನಾವು ಹೇಗೆ ಮಾಡ್ತೇವೆ ಹಾಗೆ ಮಾಡ್ಕೊಳ್ಬೇಕು. ಸೆಟ್ ದೋಸೆ ಮಾಡಿ ತರ ಮಾಡ್ಕೊಳ್ಬೇಕು. ಈಗ ಇದ್ರ ಮೇಲ್ಗಡೆನೆ ನಾನು ತಯಾರಿಸಿಟ್ಟದಂತ ಟಾಪಿಂಗ್ಸ್ ಇದೆಯಲ್ಲ, ಅಂದ್ರೆ ತರಕಾರಿಗಳ ಮಿಶ್ರಣ, ಅದನ್ನ ಹೀಗೆ ಹಾಕಿ ಇದನ್ನ ಒಂದು ಸೌಟಿನಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅದು ಚೆನ್ನಾಗಿ ಹಿಟ್ಟಿಗೆ ಹಿಡ್ಕೊಳ್ತದೆ. ಸಣ್ಣ ಅಥವಾ ಮಧ್ಯಮ ಉರಿಯಲ್ಲಿ ಇದನ್ನ ಕಾಯಿಸ್ಬೇಕು. ಎರಡೂ ಕಡೆ ತಿರುವಿ ಹಾಕಿ ಚೆನ್ನಾಗಿ ಕಾಯಿಸ್ಬೇಕು. ಬೇಕಿದ್ರೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕೊಳ್ಬೋದು ಅಥವಾ ಸ್ಕಿಪ್ ಕೂಡ ಮಾಡ್ಬೋದು. ಹೀಗೆ ಎರಡು ಕಡೆ ತಿರುವಿ ಹಾಕಿ ಚೆನ್ನಾಗಿ ಕಾಯಿಸ್ಬೇಕು. ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ನೀವು ನಿಮಗೆ ಇಷ್ಟ ಆದ ಯಾವುದೇ ಸೈಡ್ ಡಿಶ್ ಜೊತೆ ಇದನ್ನ ಸರ್ವ್ ಮಾಡ್ಬೋದು. ಬೆಳಗ್ಗೆ ಹೊತ್ತಿನಲ್ಲಿ ನಾವು ಗಡಿಬಿಡಿಯಲ್ಲಿ ಇರುವಾಗ ಮಾಡ್ಕೊಳ್ಬೋದು. ಓಟ್ಸ್ ಹಾಕಿದ್ದು ಅಂತ ಅನ್ಸೋದಿಲ್ಲ ತಿನ್ನುವಾಗ, ಚೆನ್ನಾಗಿರ್ತದೆ ತಿನ್ಲಿಕ್ಕೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ತರಕಾರಿನೂ ಕೂಡ ಅವರಿಗೆ ಹೋಗ್ತದೆ ತಿನ್ನುವಾಗ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.